ಈ ಕೊತ್ತಂಬರಿ ಎಲೆಗಳು ನೋಡಲು ಸಾಮಾನ್ಯವಾಗಿಯೇ ಕಾಣಬಹುದು. ಆದರೆ ಇದರಲ್ಲಿರುವ ಔಷಧೀಯ ಗುಣಗಳನ್ನು ನೀವು ಊಹಿಸಲು ಸಾಧ್ಯವಿಲ್ಲ. ಬಹುತೇಕ ಜನರಿಗೆ ಇದು ತಿಳಿದಿರದು. ಇದು ರುಚಿಗೆ, ವಾಸನೆಗೆ ಮಾತ್ರವಲ್ಲ, ಕೊತ್ತಂಬರಿ ನಮ್ಮ ದೇಹಕ್ಕೆ ರಕ್ಷಣಾ ಕವಚದಂತೆ ಕೆಲಸ ಮಾಡುತ್ತದೆ. ಉದಾಹರಣೆಗೆ, ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸ್ವಲ್ಪ ಕೊತ್ತಂಬರಿ ಎಲೆಗಳನ್ನು ಚಿಪ್ಪಿ ತಿನ್ನಿ ಅಥವಾ ಮಿಕ್ಸಿಯಲ್ಲಿ ನೀರಿನಲ್ಲಿ ಬೆರೆಸಿ ಕುಡಿಯಿರಿ. ಅತಿಸಾರ, ಅಜೀರ್ಣ, ಬಾವು ಇಂತಹ ಸಮಸ್ಯೆಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಇದು ನಿಮ್ಮ ಜೀರ್ಣಾಂಗಗಳನ್ನು ಬಲಪಡಿಸಿ ಲನ್ನು ಶುದ್ಧಗೊಳಿಸುತ್ತದೆ. ವಿಟಮಿನ್, ಪೊಟ್ಯಾಸಿಯಂ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಇವೆಲ್ಲವೂ ಕೊತ್ತಂಬರಿಯಲ್ಲಿ ಇವೆ. ರಕ್ತದೊತ್ತಡ, ಬ್ಲಡ್ ಶುಗರ್, ರೋಗ ನಿರೋಧಕ ಶಕ್ತಿ ಸರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಚರ್ಮ ಪ್ರಕಾಶಮಾನವಾಗಬೇಕು ಎಂದುಕೊಳ್ಳುತ್ತೀರಾ? ಮುರಿವುಗಳು ಕಡಿಮೆಯಾಗಬೇಕು ಅಂತ ಆಲೋಚಿಸುತ್ತೀರಾ? ಜಟ್ಟೆ ಇಳಿಯಬಾರದು ಅಂತ ಬಯಸುತ್ತೀರಾ? ಕೊತ್ತಂಬರಿಯಲ್ಲಿ ಇರುವ ಆಂಟಿಆಕ್ಸಿಡೆಂಟ್ಸ್ ಇದನ್ನೆಲ್ಲ ನಿಭಾಯಿಸುತ್ತವೆ. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಇದು ನಿಮ್ಮ ಲಿವರ್, ಕಿಡ್ನಿಗಳು ಹಾನಿಯಾಗದಂತೆ ದೇಹವನ್ನು ಡಿಟಾಕ್ಸ್ ಮಾಡುತ್ತದೆ. ಉತ್ತಮ ನಿದ್ರೆ ಬರುತ್ತದೆ, ಬಾಯಿಯಿಂದ ದುರ್ವಾಸನೆ ಹೋಗುತ್ತದೆ. ಹೀಗಾದರೆ ಕೊತ್ತಂಬರಿ ಒಂದು ಸಾಮಾನ್ಯ ಎಲೆಯೇನಾ? ಇಲ್ಲ ಸಾರ್, ಇದು ಅಡಿಗೆ ಮನೆಯಲ್ಲೇ ಗುಪ್ತವಾಗಿರುವ ಔಷಧಿ. ಅದರಿಗೋಸ್ಕರ ಪ್ರತಿದಿನ ಒಂದಿಷ್ಟು ಕೊತ್ತಂಬರಿ ನಿಮ್ಮ ಆರೋಗ್ಯಕ್ಕೆ ಬಲವಾದ ಕವಚವಂತೆ ಇರುತ್ತದೆ. ಇಲ್ಲದೆ ಇಂಥ ಹಲವಾರು ಆರೋಗ್ಯ ರಹಸ್ಯಗಳನ್ನು ನಾವು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇವೆ. ನೀವು ಇನ್ನೂ Nageswara Ayurvedic ಪೇಜ್ ಫಾಲೋ ಮಾಡಿಲ್ಲವಂತೆ ಈಗಲೇ ಫಾಲೋ ಮಾಡಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಇದು ಉಪಯೋಗವಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಆರೋಗ್ಯ ಹಂಚಿಕೊಳ್ಳೋಣ.